ಹಾಯ್ ಸಾಕ್ಷಿ, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಸೊ ಈಗ ಡ್ರಾಮಾ ಜೂನಿಯರ್ ಸೀಸನ್ 5 ನ ಸಾಕ್ಷಿ ಈಗ ನಮ್ಮ ಮುಂದೆ ಇದ್ದಾರೆ. ಸೊ ಡ್ರಾಮಾ ಜೂನಿಯರ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ಈ ಒಂದು ಡ್ರಾಮಾ ಜೂನಿಯರ್ಸ್ ಶೋ ಬಗ್ಗೆ?
ಅಂದರೆ ಡ್ರಾಮಾ ಜೂನಿಯರ್ಸಿಗೆ ನಾನು ಬರಬೇಕು ಅಂತ ಒಂದು ಆಸೆ ಇತ್ತು. ಇಲ್ಲಿ ಬರೋದ್ರಿಂದ ಬರೀ ಕಾಂಪೀಟ್ ಮಾಡೋದಷ್ಟೇ ಇಲ್ಲ, ಇಲ್ಲಿ ಬಂದಾಗ ಏನೋ ಒಂದು ಹೊಸ ಹೊಸದು ಕಲಿತೀವಿ, ಯಾವ ಥರ ಮಾಡಬೇಕು, ಇಲ್ಲೆಲ್ಲ ಹೇಗಿರ್ತಾರೆ, ಅದನ್ನೆಲ್ಲ ಕಲಿಯೋಕ್ಕೆ ಸಿಕ್ಕುತ್ತೆ. ಹಾಂ,
ಸೊ ಇನ್ನು ಆ ಡ್ರಾಮಾ ಮಾಡ್ಬೇಕು ಅಂತಂದ್ರೆ ಆಕ್ಟಿಂಗ್ ಅಲ್ಲಿ ನಿಮ್ಗೆ ಮುಂಚೆಯಿಂದಲೂ ಬಹಳ ಆಸಕ್ತಿ ಇತ್ತಾ? ಸೊ ಹೇಗೆ? ಯಾಕಂದ್ರೆ ಸಣ್ಣ ವಯಸ್ಸಿಂದಲೇ ಚಿಕ್ಕ ಮಕ್ಕಳೆಲ್ಲ ಆಕ್ಟಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾರೆ. ಆನಂತರ ಅದನ್ನ ಈ ರೀತಿ ಒಂದು ಶೋಗೆ ಹೋಗ್ಬೇಕು, ನಾವು ಆಡಿಷನ್ ಕೊಡ್ಬೇಕು ಅಂತ ಮಾಡ್ತಾರೆ. ಸೊ ನಿಮ್ಗೆ ಹೇಗಿತ್ತು? ಮುಂಚೆಯಿಂದಲೂ ಆಸಕ್ತಿ ಇತ್ತಾ ಅಥವಾ ಬೇರೆ ಎಲ್ಲೋ ಮಾಡ್ಬೇಕು ಅಂತ ಮಾಡಿದ್ರ?
ಅಂದರೆ ಮೊದಲು ಇತ್ತು, ಅಜ್ಜ, ನಮ್ಮ ಮುತ್ತಜ್ಜ, ಅಜ್ಜಿ ಅವರೆಲ್ಲ ಸ್ವಲ್ಪ ಈ ಥರ ನಾಟಕ ಅದು ಮಾಡಿಸ್ತಿದ್ರು. ಅವರೆಲ್ಲ ಟೀಚರ್ ಇದ್ದರು ಸ್ಕೂಲಲ್ಲಿ, ಆ ಥರ ಎಲ್ಲ ಮಾಡಿಸ್ತಿದ್ರು. ನನಗೂ ಹೇಳ್ತಾ ಬಂದರು. ಮತ್ತು ನಮ್ಮ ಅಪ್ಪ ಅಮ್ಮನೂ ಹೇಳ್ಕೊಡ್ತಿದ್ರು. ಡ್ರಾಮಾ ಜೂನಿಯರ್ಸ್ 1 ನೋಡಿದಾಗ ನನಗೆ ಇನ್ನೂ ಆಸಕ್ತಿ ಬೆಳೀತು, ನಾನು ಮಾಡಬೇಕು ಅಂತ. ಸೊ ಡ್ರಾಮಾ ಜೂನಿಯರ್ಸ್ 2 ಇಂದ ಟ್ರೈ ಮಾಡ್ತಿದ್ದೆ. ಮತ್ತು ಅದರಲ್ಲಿ ವಂಶಕ್ಕ ಅವರು ನನಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಸೊ ಡ್ರಾಮಾ ಜೂನಿಯರ್ಸ್ ಸೀಸನ್ 1 ಇಂದಾನು ಫಾಲೋ ಮಾಡ್ತಾ ಇದ್ದೀರಾ ಹಾಗಾದ್ರೆ?
1ಇಂದ ನನಗೆ ಟ್ರೈ ಮಾಡಬೇಕು ಅಂತ ಅನ್ನಿಸ್ತು. 2 ಇಂದ ನಾನು ಆಡಿಷನ್ ಕೊಡ್ತಿದ್ದೆ.
ಆಡಿಷನ್ ಕೊಟ್ರೆ ಸೀಸನ್ 2 ಅಲ್ಲಿ ಆಡಿಷನ್ ಕೊಟ್ಟಾಗ ಸೆಲೆಕ್ಟ್ ಆಗಿಲ್ಲ.
ಹೌದು. ಇಲ್ಲ, ಸೀಸನ್ 2 ಮತ್ತು 3 ಸೆಲೆಕ್ಟ್ ಆಗಿಲ್ಲ. 4 ಸೆಕೆಂಡ್ ರೌಂಡ್ವರೆಗೂ ಸೆಲೆಕ್ಟ್ ಆಗಿತ್ತು. ಅದೇ ಮೇಗಾ ಆಡಿಷನ್ ರೌಂಡ್ಗೆ ಸೆಲೆಕ್ಟ್ ಆಗಿದ್ದಿಲ್ಲ.
ಸೀಸನ್ 2 ಅಲ್ಲಿ ಇವಾಗ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ, ಸೊ ಅವಾಗ ಏನ್ ಅನಿಸ್ತು ನಿಮ್ಗೆ?
ಹಾಂ,
ಅಂದ್ರೆ ಏನೇನ ಎಫರ್ಟ್ಸ್ ಹಾಕ್ಬೇಕಿತ್ತು, ಇನ್ನ ಏನ್ ಕಲಿಬೇಕು, ಎಲ್ಲೋ ಮಿಸ್ ಆಯ್ತು ಅಂತ ಏನ್ ಅನಿಸ್ತು ನಿಮ್ಗೆ ಅವಾಗ?
ಅಂದರೆ ಸ್ವಲ್ಪ ನಾನು ಅವಾಗ ಚಿಕ್ಕವಳಿದ್ದೆ, ಸ್ಪಷ್ಟತೆ ಇನ್ನೂ ಬರಬೇಕಿತ್ತು.
ಹ್ಮ್ ಹ್ಮ್
ಮತ್ತು ಆ್ಯಕ್ಟಿಂಗ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ ನನಗೆ.
ಹ್ಮ್
ಇನ್ನೂ ಎಕ್ಸ್ಪ್ರೆಷನ್ಸ್ ಎಲ್ಲ ಬರಬೇಕಿತ್ತು, ಅದನ್ನು ಫೀಲ್ ಭಾಳ ಮಾಡಬೇಕಿತ್ತು. ನಾನು ಚಿಕ್ಕವಳಿದ್ದೆ ಆವಾಗ, ಅದಕ್ಕೆ ನನಗೆ ಬರ್ತಿದ್ದಿಲ್ಲ ಸ್ವಲ್ಪ.
ಹ್ಮ್ ಹ್ಮ್ ಈಗ ಈ ಒಂದು ಡ್ರಾಮಾ ಜೂನಿಯರ್ ಸೀಸನ್ 5 ಎಷ್ಟು ಎಪಿಸೋಡ್ಸ್ ಆಗಿದೆ, ಅಂದ್ರೆ ಎಷ್ಟು ರೌಂಡ್ಸ್ ಆಗಿದೆ ಇಲ್ಲಿವರೆಗೂ?
ಇಲ್ಲಿವರೆಗೂ ಫಸ್ಟ್ ರೌಂಡು ನಮ್ಮೂರಲ್ಲೇ ಇರುತ್ತೆ, ಫಸ್ಟ್ ರೌಂಡ್ ಆಯಿತು. ಸೆಕೆಂಡ್ ರೌಂಡ್ ಬೆಂಗಳೂರಲ್ಲೇ ಇರುತ್ತೆ. ಮತ್ತು ಥರ್ಡ್ ರೌಂಡ್ ಮೇಗಾ ಆಡಿಷನ್ ಬರುತ್ತೆ. 3 ರೌಂಡ್ಸ್.
ಏನೆಲ್ಲ ಇತ್ತು ಪ್ರೊಸೀಜರು ಇಲ್ಲಿವರೆಗೂ ಅಂತ? ಅಂದ್ರೆ ಈಗ ಬಹಳಷ್ಟು ಮಕ್ಳಿರ್ಬೋದು ಅಥವಾ ಅವ್ರ ತಂದೆ ತಾಯಿ ಇರ್ಬೋದು, ನಮ್ಮ ಮಕ್ಳಿಗೂ ಕೂಡ ಡ್ರಾಮಾ ಜೂನಿಯರ್ಸ್ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಪ್ರೊಸೀಜರ್ ಏನಿರುತ್ತೆ ಅಂತ ಗೊತ್ತಿರಲ್ಲ.
ಹೌದು.
ಸ್ಟಾರ್ಟಿಂಗ್ ಇಂದ ಹೇಗೆ ಆಡಿಷನ್ ಅಟೆಂಡ್ ಮಾಡೋದು, ಎಲ್ಲಿ ಮಾಡೋದು, ಆನಂತರ ಏನಿರುತ್ತೆ, ನೆಕ್ಸ್ಟ್ what next ಅನ್ನೋದು ಇರುತ್ತೆ.
ಹಾಂ,
ಸೊ ಇಲ್ಲಿವರೆಗೂ ನೀವು ಹೇಳೋದಾದ್ರೆ ನೀವು ಎಷ್ಟು ಎಷ್ಟು ತಿಳ್ಕೊಂಡಿದ್ದೀರಾ?
ಅಂದರೆ ಡ್ರಾಮಾ ಜೂನಿಯರ್ಸ್ 2 ಇಂದ ನಾನೇನು ಟ್ರೈ ಮಾಡ್ತಿದ್ದೆ ಅಲ್ವಾ, ಆವಾಗ ನಮ್ಮ ಅಪ್ಪ ಅಮ್ಮನೇ ಎಲ್ಲ ಹೇಳ್ಕೊಡೋದು, ಯೂಟ್ಯೂಬಲ್ಲಿ ನೋಡಿ ಕಲಿಸೋದು, ಆ ಥರ ಎಲ್ಲ ಮಾಡ್ತಿದ್ರು. ಡ್ರಾಮಾ ಜೂನಿಯರ್ಸ್ 4ವರೆಗೂ ಆ ಥರ ಏನು ಮಾಡಿದ್ದು. ಮತ್ತು ಡ್ರಾಮಾ ಜೂನಿಯರ್ಸ್ 5ಗೆ ಬರುತ್ತೆ ಅಂತ ಗೊತ್ತಾಗಿದ್ದಿಲ್ಲ ಇನ್ನು. ಆವಾಗ 8 ಮಂತ್ಸ್ ಮುಂಚೆನೇ ನಾನು ಹಚ್ಚಿದ್ದೆ ಕ್ಲಾಸ್ಗೆ. ಅಂದರೆ ಡ್ರಾಮಾ ಜೂನಿಯರ್ಸ್ಗೆ ಆಡಿಷನ್ ಕೊಡಬೇಕು ಮತ್ತು ಹೊಸ ಹೊಸದು ಕಲಿಬೇಕು ಅಂತ 8 ಮಂತ್ಸ್ ಆಯಿತು ನಾನು ಕ್ಲಾಸಿಗೆ ಹಚ್ಚಿ. ಅವಾಗಿಂದ ನಾನು ನಿನಾದ ಅಭಿನಯ ರಂಗಕಲಿಕೆ ಅಂತ ಕ್ಲಾಸಿಗೆ ಹೋಗಿ ಅಲ್ಲೇ ಟ್ರೈನಿಂಗ್ ತೊಗೊಂಡೆ. ಅಲ್ಲಿ ತೊಗೊಂಡು ಆಡಿಷನ್ ಕೊಟ್ಟು ಸೆಲೆಕ್ಟ್ ಆದೆ.
ಆಡಿಷನ್ ಅಲ್ಲಿ ನೀವು ಪ್ಲೇ ಮಾಡಿದಂತಹ ಸ್ಕಿಟ್ ಯಾವುದು?
ನಾನು ಒಂದು ಫಸ್ಟ್ ಆಡಿಷನ್ಗೆ ಒಂದು 7 ಸ್ಕಿಟ್ ಮಾಡಿದ್ದೆ. ಸೆಕೆಂಡ್ ಆಡಿಷನ್ಗೆ ಒಂದು 7 ಸ್ಕಿಟ್ ಮಾಡಿದ್ದೆ. ಎಲ್ಲ ಹಾಫ್ ಹಾಫ್ ಸ್ವಲ್ಪ ಸ್ವಲ್ಪ ಮಾಡಿದ್ದೆ.
ಸೊ ಇನ್ನ ಈ ಒಂದು ನಿಮ್ ಟೀಮ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಈಗ ಡ್ರಾಮಾ ಜೂನಿಯರ್ ಸೀಸನ್ 5 ಅಲ್ಲಿ?
ಈಗ ಸೆಲೆಕ್ಟ್ ಆಗಿದ್ದು 24 ಮೆಂಬರ್ಸ್.
24.
ಹೌದು.
ಇನ್ನ 24 ಮೆಂಬರ್ಸ್ ಏನು ಪುಟಾಣಿಗಳು ಅಂತಂದ್ರೆ ಅದರಲ್ಲಿ ತಮಾಷೆ, ತಲೆ ಹರಟೆ, ಆಟ ಅಷ್ಟೇ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ತುಂಬಾ ಕ್ಲೋಸ್ ಆಗಿರುವಂತ ಫ್ರೆಂಡ್ಸ್ ಯಾರಿರ್ಬೋದು, ಒಂದೆರಡು ಹೆಸರು ಹೇಳೋದಾದ್ರೆ?
ಹಾಂ, ತುಳಸಿ, ವಿಶಾಖ, ವಿಷ್ಣು, ಸುದೇಶ್ ಅವರೆಲ್ಲ. ಹಾಂ,
ಇನ್ನ ಜಡ್ಜಸ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಫೇವ್ರೇಟ್ ಜಡ್ಜ್?
ಫೇವ್ರೇಟ್ ಜಡ್ಜ್ ಅಂತ ಯಾರಿಲ್ಲ, ಎಲ್ಲರೂ ಫೇವ್ರೇಟೇ. ಅಂದರೆ ಅವರೆಲ್ಲ ಹೇಗೆ ಹೇಳ್ತಾರೆ ಅದನ್ನು ನಾವು ತಿದ್ಕೋಬೇಕು.
ಸೊ ಇನ್ನ ರವಿಚಂದ್ರನ್ ಸರ್ ಮತ್ತೆ ರಚಿತಾ ರಾಮ್ ಮ್ಯಾಮ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಬಗ್ಗೆ ನಿಮ್ಗೆ ತುಂಬಾ ಇಷ್ಟ ಆಗಿರುವಂತದ್ದು ಯಾವ್ದಿರ್ಬೋದು? ಆಮೇಲೆ ಫಸ್ಟ್ ಟೈಮ್ ಅವರನ್ನ ನೀವು ಫ್ರಂಟ್ ಏನೋ ಡೈರೆಕ್ಟ್ ಆಗಿ ನೋಡಿದಾಗ ಹೇಗ್ ಅನ್ನಿಸ್ತು ನಿಮ್ಗೆ? ಫೀಲ್ ಹೇಗಾಯ್ತು? ತುಂಬಾ ಭಯ ಆಯ್ತಾ, ಖುಷಿ ಆಯ್ತಾ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅಂದರೆ ಎಕ್ಸ್ಪೀರಿಯನ್ಸ್ ಭಯನೂ ಇತ್ತು, ಖುಷಿನೂ ಇತ್ತು. ಒಂದು ಕಡೆ ಭಯ ಇತ್ತು, ಖುಷಿ ಇತ್ತು. ಇವ್ರ ಮುಂದೆ ನಾವು ಮಾಡಬೇಕಲ್ವಾ ಅಂತ ಒಂದು ಭಯ ಇತ್ತು. ಮತ್ತು ಖುಷಿ ಏನಂದರೆ ನನ್ಗೆ ನೋಡ್ಬೇಕನ್ನೋ ಒಂದು ಆಸೆ ಇತ್ತು, ಅದಿವತ್ತು ನೋಡ್ದೆಲ್ಲ ಅಂತ ಒಂದು ಖುಷಿ ಆಯಿತು. ಹಾಂ,
ಓಕೆ, ಇಲ್ಲಿವರೆಗೂ ನೀವು ಮಾಡಿದಂತಹ ಫೇವ್ರೆಟ್ ಸ್ಕಿಟ್ ಎಷ್ಟು ಸ್ಕಿಟ್ ಮಾಡಿದ್ದೀರಾ ಇಲ್ಲಿವರೆಗೂ? ಎಷ್ಟೊಂದು ಎಪಿಸೋಡ್ಸ್ ಒಂದು ಮ್ಯಾಕ್ಸಿಮಮ್
ನಾನು ಒಂದು 8 skits, 8-9 skits.
8 skits ಅಲ್ಲಿ ನಿಮ್ಮ ಫೇವ್ರೇಟ್
ಫೇವ್ರೇಟು
ಅಂದ್ರೆ ಲೈಕ್ ಯಾವ್ದೋ ಒಂದು ಮಾಡಿರ್ತೀವಿ, ಬಹಳಷ್ಟು ಬೇರೆ ಬೇರೆ ಗೆಟಪ್ಸ್ ಹಾಕಿ ಬೇರೆ ಬೇರೆ ಸ್ಕಿಟ್ ಮಾಡಿರ್ತಾರೆ. ಇದ್ರಲ್ಲಿ ತುಂಬಾ ಯಾವ್ದೋ ಒಂದು ತುಂಬಾ ಇಷ್ಟ ಆಗಿರುತ್ತೆ, ಮನ್ಸಿಗೆ ತುಂಬಾ ಹತ್ರ ಆಗಿರುತ್ತೆ, ಅಂದ್ರೆ ಮರೆಯಕ್ಕಾಗಲ್ಲ ಅದನ್ನ. ಸೊ ಅಂತದ್ ಯಾವ್ದು?
ಅಂಥದ್ದು ಮೂಷಕಾಸುರನ್ ಮಾಡಿದ್ದೆ ನಾನು.
ಯಾಕೆ?
ಏನಕ್ಕಂದರೆ ನನಗೆ ಪೌರಾಣಿಕದಲ್ಲಿ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು. ಅದರಲ್ಲಿ ಅದು ಒಂದು ರಾಕ್ಷಸಂದಿತ್ತು, ಒಂದು ಗತ್ತು ಗಾಂಭೀರ್ಯ, ಆ ಥರದ್ದು ನನ್ಗೆ ಇಷ್ಟ ಆಗುತ್ತೆ.
ಸೊ ಇನ್ನ ನೀವು ಒಂದು ಸ್ಕಿಟ್ ಮಾಡ್ಬೇಕಾದ್ರೆ ಎಷ್ಟು ದಿನ ರಿಹರ್ಸಲ್ ಮಾಡ್ತೀರಾ?
ನಾವು ಒಂದು 5 ಡೇಸ್ ರಿಹರ್ಸಲ್ ಮಾಡ್ತೀವಿ. ಒಂದು 3-4 ಡೇಸಲ್ಲಿ ಪರ್ಫೆಕ್ಟ್ ಆಗಬೇಕು ಅದನ್ನ. ಆಮೇಲೆ ಒಂದ್ಸಲ ರಿಹರ್ಸಲ್ ಇರುತ್ತೆ ಎಲ್ರ ಮುಂದೆ.
ಹೇಗೆ ಅಲ್ಲಿ ಸ್ಟೇಜ್ ಮೇಲೆ ಮುಂಚೆನೆ ನಿಮ್ಗೆ ಹೋಗಿ ಅಲ್ಲಿ ರಿಹರ್ಸಲ್ ಮಾಡೋ ಅವಕಾಶ ಇರುತ್ತಾ ಅಥವಾ ನೀವು?
ಅಂದರೆ 5 ಡೇಸು ರಿಹರ್ಸಲ್ ಇರತ್ತಲ್ವಾ, ಅದಕ್ಕೆ 4 ಡೇಸು ನಾವೇ ರೂಮ್ಸಲ್ಲಿ ಅದು ಮಾಡಿಸ್ತಾರೆ. ಆಮೇಲೆ ಲಾಸ್ಟ್ ಒಂದಿನ ಶೂಟಿಂಗ್ ದಿನಕ್ಕಿಂತ ಮುಂಚೆ ಒಂದಿನ ಎಲ್ಲರೂ ಕೂಡಿಸ್ಕೊಂಡು ಸ್ಟೇಜ್ ಮೇಲೆ ಮಾಡಿಸ್ತಾರೆ. ಹಾಂ,
ಇಷ್ಟೆಲ್ಲ ರಿಹರ್ಸಲ್ ಆಗಿದ್ರು ಕೂಡ ಕೆಲವೊಮ್ಮೆ ಸ್ಟೇಜ್ ಮೇಲೆ ಯಾವತ್ತಾದ್ರೂ ಡೈಲಾಗ್ ಮರ್ತ್ ಹೋದಾಗ ಏನ್ ಮಾಡ್ತೀರಾ ಆ ಮೂಮೆಂಟ್ ಅಲ್ಲಿ? ಸಡನ್ ಆಗಿ ಬ್ಲಾಂಕ್ ಆಯ್ತು, ಮರ್ತ್ ಹೋದ್ರಿ ಡೈಲಾಗ್, ಅವಾಗ ಏನ್ ಮಾಡ್ತೀರಾ?
ಮರ್ತೋದ್ರೆ ಬೇರೆ ದಿನ ಆದರೂ ಅದೇ ಥರದ ಮೀನಿಂಗ್ ಇರೋ ಬೇರೆ ಪದನ ಯೂಸ್ ಮಾಡ್ಕೋತೀನಿ.
ಯೂಸ್ ಮಾಡ್ತೀರಾ? ಆ ಟೈಮಲ್ಲಿ ಏನ್ ಮಾಡ್ತೀರಾ ಅದನ್ನ ಪ್ಯಾಚ್ ಅಪ್ ಮಾಡೋದಕ್ಕೆ?
ಈಗ ಒಂದು ವರ್ಡ್ ಮರ್ತೋಯ್ತಂದರೆ ಅದೇ ಜಾಗದಲ್ಲಿ ಅದನ್ನೇ ಯೂಸ್ ಮಾಡಿ ಬೇರೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಸೊ ಹಂಗ್ ಮಾಡ್ತೀರಾ. ಸೊ ಆಲ್ಟರ್ನೇಟ್ ಏನೋ ಒಂದು ಹಾಕ್ಬಿಟ್ಟು ಅಲ್ಲಿ ಪ್ಯಾಚಪ್ ಮಾಡೋದು ಅಂತ.
ಹಾಂ ಹಾಂ.
ಇನ್ನು ನಿಮಗೆ ಯಾವ ತರ ಸ್ಕಿಟ್ಗಳು ಮಾಡೋದು ಇಷ್ಟ? ಅಂದ್ರೆ ಫ್ಯಾಮಿಲಿನ ಅಥವಾ ಸೆಂಟಿಮೆಂಟಾ, ಕಾಮಿಡಿನ, ಯಾವ ತರ ನಿಮ್ಗೆ ಇಷ್ಟ ಆಗಿರುವಂತದ್ದು?
ನನಗೆ ಪೌರಾಣಿಕದ ಮಾಡೋಕ್ಕಿಷ್ಟ.
ಪೌರಾಣಿಕ ಯಾಕೆ?
ಹಾಂ, ಅದರಲ್ಲಿ ಬೇರೆ ಬೇರೆ ಥರದ ವೇಷ ಹಾಕೋಬೋದು, ಮತ್ತು ಮೊದಲೇನೆಲ್ಲ ನಡೆದಿತ್ತಲ್ವ ಅದನ್ನು ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ನನಗೆ ಆ ಥರದ್ದೆಲ್ಲ ಇಷ್ಟ.
ಇನ್ನು ಮಾಡಿದ್ದೀರಾ ಪೌರಾಣಿಕ ಸ್ಕಿಟ್ ಮಾಡಿದ್ದೀರಾ ಈ ಸೀಸನ್ ಅಲ್ಲಿ?
ಹಾಂ, ಮಾಡಿದ್ದೀನಿ.
ಏನಿತ್ತು ಅವಾಗ ಜಡ್ಜಸ್ ರಿಯಾಕ್ಷನ್ ಏನಿತ್ತು? ನಿಮ್ಗೆ ಎಷ್ಟು ನಿಮಗೆ ಸ್ಯಾಟಿಸ್ಫೈಡ್ ಆಯ್ತಾ ಅವಾಗ ಅಂತ ಖುಷಿ ಆಯ್ತಾ?
ಹಾಂ, ನನಗೆ ತುಂಬ ಖುಷಿ ಆಯಿತು. ನನ್ನ ಬೆಸ್ಟು ನಾನು ಕೊಡಬೇಕು ಅಂತ ಅಂದರೆ ಪೌರಾಣಿಕದಲ್ಲಿ ನಂಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಅಲ್ವಾ, ಅದಕ್ಕೆ ನಾನು ಚೆನ್ನಾಗಿ ಮಾಡಬೇಕು ಅಂತ ಅನಿಸ್ತು. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಅಂದರೆ ಮತ್ತು ಜಡ್ಜಸ್ ಎಲ್ಲ ಏನೇನು ಮಿಸ್ಟೇಕ್ ಹೇಳಿದರು ಅದನ್ನು ತಿದ್ಕೋಬೇಕು ಅಂತ.
ಓಕೆನಾ? ನೀವು ಟಿವಿಯಲ್ಲಿ ಬಂದಿದ್ ನೋಡಿ ನಿಮ್ ಸ್ಕೂಲ್ ಫ್ರೆಂಡ್ಸು ಮತ್ತೆ ಟೀಚರ್ಸ್ ಎಲ್ಲ ಏನ್ ಹೇಳಿದ್ರು? ಅಂದ್ರೆ ಯಾವ ತರ ಇತ್ತು ರಿಯಾಕ್ಷನ್? ಹೇಗ್ ಖುಷಿ ಪಟ್ರು ಅಥವಾ ಹೇಗ್ ಟ್ರೀಟ್ ಮಾಡಿದ್ರು ನಿಮ್ಗೆ?
ಹಾಂ, ಅಂದರೆ ಅಲ್ಲಿ ಸ್ವಲ್ಪ 3 ಡೇಸ್ ಹಾಲಿಡೇ ಕೊಟ್ಟಿದ್ದರು ನಮಗೆ. ಅವಾಗ ಅಲ್ಲಿ ನಮ್ಮ ಊರಿಗೆ ಹೋದಾಗ ಸ್ಕೂಲಲ್ಲೆಲ್ಲ ಕರೆಸಿ ಸನ್ಮಾನ ಮಾಡಿ, 2 ಆ್ಯಕ್ಟ್ ಮಾಡಿಸಿ, ಮತ್ತು ಎಲ್ಲ ಆರತಿ ಅದು ಮಾಡಿ ಸನ್ಮಾನ ಮಾಡಿದರು. ಎಲ್ಲರ ಕಡೆನೂ ಆಲ್ the best ಅಂತ ಹೇಳಿಸಿ, ಟೀಚರ್ಸು ಎಲ್ಲ ತುಂಬ ಪ್ರೋತ್ಸಾಹ ನೀಡಿದರು, ನೀನು ಚೆನ್ನಾಗಿ ಮಾಡಬೇಕು, ಫೈನಲ್ವರೆಗೆ ಬರಬೇಕು ಅಂತ ಎಲ್ಲ ಹೇಳಿದರು.
ಸೊ ಇನ್ನು ಡ್ರಾಮಾ ಜೂನಿಯರ್ಸ್ ಅಂದ ತಕ್ಷಣ ಈ ಒಂದು ಶೋ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ ಅಂದ್ರೆ ಅದಕ್ಕೆ ನೀವು ಟೈಮ್ ಕೊಡ್ಬೇಕಾಗುತ್ತೆ, ಬೇರೆ ಬೇರೆ ತಯಾರಿಗಳು ಮಾಡ್ಬೇಕಾಗುತ್ತೆ. ಸೊ ಈಗ ಸ್ಕೂಲಿಗೆ ಮತ್ತೆ ಡ್ರಾಮಾ ಜೂನಿಯರ್ಸ್ ಹೇಗ್ ಮ್ಯಾನೇಜ್ ಮಾಡ್ತೀರಾ? ಅಂದ್ರೆ ಎಕ್ಸಾಮ್ಸ್ ಇರುತ್ತೆ, ಅಲ್ಲಿ ನಿಮ್ ಮಾರ್ಕ್ಸ್ ಏನೋ ಕಡಿಮೆ ಬರುತ್ತೆ, ಆ ತರ ಆಗಿದೆಯಾ? ಅವಾಗ ಹೇಗ್ ಮ್ಯಾನೇಜ್ ಮಾಡ್ತೀರಾ ಎರಡು ಒಂದೇ ಟೈಮ್ಗೆ ಅಂತ?
ಅಂದರೆ ಆ ಥರ ಮಾಡಲ್ಲ. ಅಪ್ಪ ಅದು ಯಾರಾದರೂ ಸ್ಕೂಲಲ್ಲಿ ಇರ್ತಾರಲ್ವ, ಅವ್ರ ಬುಕ್ಕನ್ನು ಜೆರಾಕ್ಸ್ ಮಾಡಿಸ್ಕೊಂಡು ತೊಗೊಂಬರ್ತಾರೆ, ಇಲ್ಲ ಅಲ್ಲಿ ಹೋದಾಗೇ ಓದಿಸ್ತಾರೆ ನಿಮಗೆ.
ಸೊ ಎರಡು ಮ್ಯಾನೇಜ್ ಮಾಡ್ಬೋದು, ಮ್ಯಾನೇಜಬಲ್ ಅಂತ.
ಹಾಂ, ಮಾಡ್ಬೋದು.
ಸ್ಕೂಲಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ ಇದಕ್ಕೆ?
ಹಾಂ, ಸಪೋರ್ಟ್ ಮಾಡ್ತಾರೆ, ಫುಲ್ ಸಪೋರ್ಟ್ ಮಾಡ್ತಾರೆ.
ಇನ್ನು ಹೊರಗಡೆ ಹೋದಾಗ ನಿಮ್ಗೆ ಜನ ಗುರುತಿಸ್ತಾರೆ, ಲೈಕ್ ಸಾಕ್ಷಿ ಅಂತ ನೋಡಿ ಮಾತಾಡಿದ್ದಾರೆ ಯಾವತ್ತಾದ್ರು? ಆ ಥರ ಆಗಿದೆ ಎಕ್ಸ್ಪೀರಿಯನ್ಸ್?
ಅಂದರೆ ಜಾಸ್ತಿ ಜನ ಗೊತ್ತಿಲ್ಲದವ್ರು ಜಾಸ್ತಿ ಜನ ಮಾತಾಡಿಲ್ಲ, ಗೊತ್ತಿದ್ದವ್ರು ಮಾತಾಡ್ಸಿದ್ದಾರೆ.
ಎಷ್ಟು ಖುಷಿ ಆಗಿದೆ ಅವಾಗ? ಏನ್ ಅನ್ಸಿದೆ ಅಂದ್ರೆ, ಓ ಅಂದ್ರೆ ಈ ಒಂದು ಶೋ ಬಂದಿದ ತಕ್ಷಣ ನನ್ ಜನ ಗುರುತಿಸ್ತಿದಾರಲ್ವಾ ಅಂತ ಖುಷಿ ಆಗಿರ್ಬೇಕಲ್ಲ ಜಾಸ್ತಿ.
ಹಾಂ, ತುಂಬ ಖುಷಿ ಆಯಿತು. ಗೊತ್ತಿಲ್ಲದವರು ಒಬ್ಬೊಬ್ಬರು ಹೇಳಿದ ತಕ್ಷಣ ತುಂಬ ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ.
ಸೊ ಇನ್ನು ಡ್ರಾಮಾ ಜೂನಿಯರ್ಸ್ ಅಂತಂದ್ರೆ ಈಗ ಅದಕ್ಕೆ ಪ್ರಾಕ್ಟೀಸ್ ರಿಹರ್ಸಲ್ ಎಲ್ಲ ಇರುತ್ತೆ ಅಂತ ಹೇಳಿದ್ರಿ. ಆಮೇಲೆ ಅಷ್ಟೋ ದಿನ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡಿ ಆ ನಂತರ ಸ್ಟೇಜ್ ಮೇಲೆ ಅದನ್ನ ಪ್ರೆಸೆಂಟ್ ಮಾಡ್ತೀರಾ.
ಹೌದು.
ಸೊ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನ್ ಮಾಡ್ತೀರಾ ಒಂದೊಂದು ಹೇಳೋದಾದ್ರೆ?
ಬೆಳಗ್ಗೆ ಒಮ್ಮೊಮ್ಮೆ ಬೇಗ ಇರುತ್ತೆ.
ಹ್ಮ್
ಬೇಗ ಇದ್ದಾಗ ವಾಕಿಂಗ್, ಬೇಗ ಬೆಳಗ್ಗೆ 7 ಗಂಟೆಗದು ಇದ್ದಾಗ ವಾಕಿಂಗಿಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಆಮೇಲೆ ವಾಕಿಂಗ್ ಆದಮೇಲೆ ಟಿಫಿನ್ ಅದು ಮಾಡಿ ನಮಗೆ ರಿಹರ್ಸಲ್ ಶುರು ಮಾಡ್ತಾರೆ. ಶುರು ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಊಟ ಮಾಡಿ ಮತ್ತೆ ರಿಹರ್ಸಲ್ ಮಾಡಿಸ್ತಾರೆ.
ಹ್ಮ್
ಆಮೇಲೆ ಸ್ನ್ಯಾಕ್ಸ್ ಕೊಟ್ಟು ರಿಹರ್ಸಲ್ ಬೇಗ ಮುಗೀತಂದರೆ ಬೇಗ ಕಳಿಸ್ತಾರೆ, ಇಲ್ಲಾಂದರೆ ರಿಹರ್ಸಲ್ ಇನ್ನೂ ಜಾಸ್ತಿ ಹೊತ್ತು ಇತ್ತಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಕರ್ಕೊಂಡು ಹೋಗೋಕ್ಕೆ ಕರ್ಕೊಂಬರೋಕ್ಕೆ ಎಲ್ಲ TT car ಕಳಿಸ್ತಾರೆ.
ಸೊ ಇನ್ನ ಮುಂದೆ ನೀವ್ ಏನಾಗ್ಬೇಕು ಅಂತ ಇದ್ದೀರಾ ಫ್ಯೂಚರ್ ಅಲ್ಲಿ?
ಫ್ಯೂಚರಲ್ಲಿ ನನಗೆ ಇಂಜಿನಿಯರ್ ಆಗಬೇಕು ಅಂತ ಆಸೆ. ಅದ್ರ ಜೊತೆಗೆ ನಾಟಕಗಳು ಮಾಡ್ತಾ ನಾನು ಫ್ಯೂಚರಲ್ಲಿ ಬೆಳಿಬೇಕು ಅನ್ನೋ ನನ್ನ ಆಸೆ.
ಸೊ ಇನ್ನ ಡ್ರಾಮಾ ಜೂನಿಯರ್ಸ್ ಬಂದಿದ್ದೀರಾ, ಅದು ನೀವು ಇಂಜಿನಿಯರ್ ಆಗ್ಬೇಕು ಅಂತ. ಸೊ ಹೇಗೆ ಇದು ಮಿಸ್ ಮ್ಯಾಚ್ ಆಗುತ್ತಲ್ವಾ?
ಅದ್ರ ಜೊತೆ ನಾನು ಡ್ರಾಮಕ್ಕೂ ಅಷ್ಟೇ ಬೆಲೆ ಕೊಡ್ತೀನಿ, ಮತ್ತು ಓದು ಮಾಡ್ತೀನಿ, ಡ್ರಾಮಾನೂ ಮಾಡ್ತೀನಿ.
ಯಾಕೆ ಅಂತಂದ್ರೆ ಈಗ ಆಕ್ಟಿಂಗ್ ಅಲ್ಲಿ ಇಂಡಸ್ಟ್ರಿ ಇದ್ದವ್ರು ಯೂಶಲಿ ಇವಾಗ ನೀವು ಡ್ರಾಮಾ ಜೂನಿಯರ್ಸ್ ಬಂದಿದ್ದೀರಾ ಅಂತಂದ್ರೆ ಆಕ್ಟರೇ ಆಗ್ಬೇಕು, ಅದನ್ನೇ ಆಕ್ಟ್ರೆಸ್ಸೇ ಆಗ್ಬೇಕು, ಇದನ್ನೇ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ.
ಹಾಂ ಹಾಂ ಅಂದರೆ ಸ್ವಲ್ಪ ಓದಿ ಆಮೇಲೆ ಆ್ಯಕ್ಟಿಂಗ್ ಅದು ಮಾಡಬೇಕು ಅಂತ ಆಸೆ.
ಬಟ್ ನಿಮಗೆ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಇದೆ.
ಓದ್ತಾನೆ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ.
ಓಕೆ, ಇನ್ನು ನಿಮ್ಮ ಸ್ಕಿಟ್ಟು ತುಂಬಾ ಚೆನ್ನಾಗಿ ಬಂದಾಗ ನಿಮ್ಮ ಅಪ್ಪ ಅಮ್ಮ ಮನೇಲಿ ನೋಡಿದಾಗ ಏನ್ ಹೇಳ್ತಾರೆ ನಿಮ್ಗೆ?
ತುಂಬ ಚೆನ್ನಾಗಿ ಬಂತು, ಮತ್ತು ಅದರಲ್ಲಿ ಏನೇನು ಕರೆಕ್ಟ್ ಮಾಡಿಲ್ಲಲ್ವ ಅದನ್ನು ಗುರುತಿಸಿ ಹೇಳ್ತಾರೆ.
ಮಿಸ್ಟೇಕ್ಸ್ ಏನ್ ಹೇಳಿದಾರೆ ಎಲ್ಲರಿಗೂ ನಿಮ್ಗೆ
ಮಿಸ್ಟೇಕ್ಸು ಅಪ್ಪ ಅಮ್ಮನ
ಅಪ್ಪ ಅಮ್ಮ? ಹಾ.
ಮಾಡ್ತೀಯ, ಎಲ್ಲರ ಜೋಡಿ ಚೆನ್ನಾಗಿ ಮಾತಾಡು, ಇಂಟ್ರೋವರ್ಟ್ ಥರ ಮಾಡಬೇಡ, ಎಲ್ಲರ ಜೋಡಿ ಮಾತಾಡ್ತಾ ಇರು, ಖುಷಿ ಖುಷಿಯಾಗಿರು. ಮತ್ತು ಆ್ಯಕ್ಟಿಂಗಲ್ಲಿ ಏನೇನು ನಾನು ಮಿಸ್ಟೇಕ್ ಮಾಡ್ತೀನಲ್ಲ ಅದನ್ನು ಹೇಳ್ತಾರೆ.
ಸೊ ಈಗ ಸೀಸನ್ 1 ಇಂದ ಹಿಡಿದು ಇಲ್ಲಿವರೆಗೂ ನೀವು ಪ್ರಾಕ್ಟೀಸ್ ಮಾಡ್ತಿದ್ರಿ, ಸೀಸನ್ 2 ಅಲ್ಲಿ ಏನು ಆಡಿಷನ್ ಕೂಡ ಟ್ರೈ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ಈ ಸೀಸನ್ ಅಲ್ಲಿ ಫೈನಲಿ ನೀವು ಸೆಲೆಕ್ಟ್ ಆದಾಗ ಎಷ್ಟು ಖುಷಿ ಆಯ್ತು? ಇಲ್ಲಿವರೆಗೆ ತಂದಾಗ ಹೇಗೆ ಅನ್ನಿಸ್ತು ಆ ರಿಯಾಕ್ಷನ್?
ಅಂದರೆ
ಅಂದ್ರೆ ಟೆನ್ಷನ್ ಆಯ್ತಾ ತುಂಬಾ, ಅಯ್ಯೋ ಇವಾಗ ಜಾಸ್ತಿ ಟಫ್ ಇರುತ್ತಾ ಅಥವಾ ಅದ ಇಲ್ಲ ಫೈನಲಿ ಸೆಲೆಕ್ಟ್ ಆದಪ್ಪ ಅಂತ ಖುಷಿ ಆಯ್ತು ನಿಮ್ಗೆ?
ಇಲ್ಲ, ಸೆಲೆಕ್ಟ್ ಆದೆ ಅಂತ ಖುಷಿ ಆಯಿತು. ಅಂದರೆ ನನಗೆ ಆವಾಗ ನನ್ನ ಬರ್ತಡೇ ಇತ್ತು, ಸೊ ಕೇಕಲ್ಲಿ ನನಗೆ ಮೆಡಲ್ ಕೊಟ್ಟರು. ನನಗೆ ಆ್ಯಕ್ಚುಲಿ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ನಾನು, ತುಂಬ ಖುಷಿ ಆಯಿತು. ಮತ್ತು ನಾನು ಸೀಸನ್ 2 ಇಂದ ಟ್ರೈ ಮಾಡ್ತಿದ್ದೆ ಅಲ್ವಾ, ಅವಾಗ ಸೆಲೆಕ್ಟ್ ಆಗದೆ ಆಗದೆ ಈ ಟೈಮ್ ಸೆಲೆಕ್ಟ್ ಆಯ್ತಲ್ಲ, ಬಹಳ ಖುಷಿ ಆಯಿತು ನನಗೆ.
ಸೊ ಇನ್ನ ಈ ಒಂದು ಇಷ್ಟು ದಿನ ಎಷ್ಟೊಂದು ಎಪಿಸೋಡ್ಸ್ ಆಗಿದೆ, ಇಷ್ಟು ದಿನ ಕಳೆದಿದೆ. ಸೊ ಇಲ್ಲಿವರೆಗೂ ಏನ್ ಕಲಿಯೋಕ್ ಸಿಕ್ತು ನಿಮ್ಗೆ? ಏನೇನ್ ಕಲ್ತ್ಕೊಂಡ್ರಿ ನಿಮ್ಮ ಬೇರೆ ಪಾರ್ಟ್ನರ್ಸ್ ಇಂದ ಇರ್ಬೋದು ಅಥವಾ ಜಡ್ಜಸ್ ಇಂದ ಇರ್ಬೋದು ಅವ್ರಿಗೆಲ್ಲ?
ಅಂದರೆ ಆ್ಯಕ್ಟಿಂಗ್ ಬಗ್ಗೆ ತುಂಬ ಕಲ್ತ್ಕೊಂಡ್ವಿ. ಅಂದರೆ ಯಾವ ಸೆಂಟೆನ್ಸಲ್ಲಿ ಯಾವ ಪದನ ಒತ್ತಿದ್ರೆ ಯಾವ ಥರ ಅರ್ಥ ಬರುತ್ತೆ, ಮತ್ತು ಯಾವ ಕ್ಯಾರೆಕ್ಟ್ರಿಗೆ ಯಾವ ಥರ ಬಾಡಿ ಲ್ಯಾಂಗ್ವೇಜ್ ಇರಬೇಕು, ಏರಿಳಿತ ಮತ್ತು ವಾಯ್ಸ್ ರೇಂಜು ಎಷ್ಟಿರಬೇಕು ಅಂತೆಲ್ಲ ಕಲ್ತ್ಕೊಂಡ್ವಿ. ಇಲ್ಲಿ ಬಂದಮೇಲೆ ನನಗೆ ಡಿಸಿಪ್ಲೀನು ಎಲ್ಲ ಚೆನ್ನಾಗಿ ಗೊತ್ತಾಯಿತು. ಎಲ್ಲಿ ಯಾವ ಥರ ಇರಬೇಕು, ಎಷ್ಟು ಡಿಸಿಪ್ಲಿನ್ಡಾಗಿ ಇರಬೇಕು ಅಂತ ಎಲ್ಲ ಕಲಿತೆ.
ಸೀಸನ್ 1 ಇಂದ ಇಲ್ಲಿವರೆಗೂ ಎಲ್ಲಾದ್ರಲ್ಲೂ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ ಕಂಪೇರ್ ಮಾಡಿದ್ರೆ ನಿಮಗೆ ತುಂಬಾ ಇಷ್ಟ ಆಗಿರುವಂತ ಕಂಟೆಸ್ಟೆಂಟ್, ಆಮೇಲೆ ಅವರಿಂದ ಇನ್ಸ್ಪೈರ್ ಆಗಿರುವಂತದ್ದು ಅಂದ್ರೆ ಯಾರು ಇರ್ಬೋದು?
ಸೀಸನ್ 1 ಇಂದ
ಸೀಸನ್ 1 ಇಂದ ಇಲ್ಲಿವರೆಗೂ
ವಂಶಿ ಅಕ್ಕ ಅವರು.
ಯಾಕೆ ಅವ್ರ ಫೇವ್ರೆಟ್ ಸ್ಕಿಟ್ ಯಾವ್ದಿರ್ಬೋದು ನಿಮ್ಗೆ? ಅವ್ರು ಮಾಡಿರುವಂತ ತುಂಬಾ ಇಷ್ಟ ಆಗಿ ಮತ್ತೆ ಇನ್ಸ್ಪೈರ್ ಆಗಿರೋದು ನೀವು?
ಅಷ್ಟು ನೆನಪಿಲ್ಲ. ಮತ್ತು ಅದರಲ್ಲಿ ಒಂದು ಅಮ್ಮನ ಪಾತ್ರ ಮಾಡಿದ್ರು, ಅದು ನನಗೆ ಭಾಳ ಇಷ್ಟ. ಒಂದು ಆ್ಯಕ್ಟ್ ಇತ್ತು ಅದ್ರದ್ದು, ಅಷ್ಟು ನೆನಪಿಲ್ಲ. ಒಂದು ಅಮ್ಮನ ಪಾತ್ರ ಮಾಡಿದ್ದು ಅವರು, ಅದು ಬಹಳ ಎಮೋಷ್ನಲ್ ಇತ್ತು. ಅಂದರೆ ಬೇರೆಯವ್ರು ಮಾತಾಡೋವಾಗನೂ ಅವ್ರದ್ದು ರಿಯಾಕ್ಷನ್ ಏನಿರುತ್ತಲ್ವ, ರಿಯಾಕ್ಷನ್ ಕೊಟ್ಕೋತಾನೆ ಇರ್ತಾರೆ. ಅವ್ರದ್ದು ರಿಯಾಕ್ಷನ್ ನನಗೆ ತುಂಬ ಇಷ್ಟ. ಅಂದರೆ ಬೇರೆಯವ್ರು ಮಾಡೋವಾಗೂ ಒಂದು ಆ್ಯಕ್ಟಿಂಗ್ ಮಾಡ್ತಿರ್ತಾರಲ್ವ, ಅದು ತುಂಬ ಇಷ್ಟ ನನಗೆ.
ಸೊ ಇನ್ನು ಫೈನಲಿ ಈಗ ಮುಂಬರೋ ದಿನಗಳಲ್ಲಿ ಇನ್ನ ಜಾಸ್ತಿ ಟಫ್ ಇರುತ್ತೆ ಕಾಂಪಿಟೇಷನ್, ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಇಲ್ಲಿಗೆ ಎಲ್ಲ ಇನ್ನ 25 ಮೆಂಬರ್ಸ್ ಅಂದ್ರೆ ತುಂಬಾ ಜಾಸ್ತಿ ರೌಂಡ್ಸ್ ಇದೆ, ಇನ್ನ ತುಂಬಾ ಎಪಿಸೋಡ್ಸ್ ಇದೆ.
ಹೌದು.
ಹೇಗ್ ಪ್ರಿಪೇರ್ ಆಗ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ?
ಅಂದರೆ ಸರ್ ಹೇಳಿದ್ದು ಎಲ್ಲ ಸ್ಕ್ರಿಪ್ಟಲ್ಲಿ ಬರ್ಕೋತೀನಿ. ಅಂದರೆ ಯಾವ ಪದನ ಒತ್ತಿ ಹೇಳಬೇಕು ಅದನ್ನೆಲ್ಲ ಬರ್ಕೋತೀನಿ. ಮತ್ತು ಏನು ಚೇಂಜಸ್ ಮಾಡಿಸಿದ್ರು ಬರ್ಕೋತೀನಿ. ಅಮ್ಮಂಗೆ ತೋರಿಸ್ತೀನಿ ಯಾವ ಥರ ಮಾಡ್ಬೋದು ಅಂತ. ಅಮ್ಮನೂ ನನಗೆ ಹೇಳ್ಕೊಡ್ತಾರೆ. ಮತ್ತು ಸರ್ಗೆ ಕೇಳ್ತೀನಿ, ಈ ಥರ ಮಾಡ್ಬೋದಾ ಆ ಥರ ಮಾಡ್ಬೋದಾ ಅಂತ ಎಲ್ಲ ಕೇಳಿ ರಿಹರ್ಸಲ್ ಮಾಡ್ತೀನಿ.
ಓಕೆ, ಇನ್ನ ಡ್ರಾಮಾ ಜೂನಿಯರ್ಸ್ ವೀಕ್ಷಕರಿಗೆ ಮತ್ತ ನಮ್ಮ ವ್ಯೂವರ್ಸ್ಗೆಲ್ಲ ಫೈನಲಿ ಏನ್ ಹೇಳಕ್ ಇಷ್ಟಪಡ್ತೀರಾ at the end?
ಅಂದರೆ ನಾನು ನನ್ನ ಬೆಸ್ಟ್ನ ಕೊಡ್ತಾ ಇದ್ದೀನಿ. ಎಲ್ಲರೂ ನಾನು ಇನ್ನೂ ಮುಂದೆ ಬರಬೇಕು ಅಂತ ಹಾರೈಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you Sakshi and all the best.
Thank you.